ನಮಸ್ಕಾರ ಸ್ನೇಹಿತರೆ, ನಾನು ಲಾಸ್ಟ್ ವಿಡಿಯೋನಲ್ಲಿ ಒಂದು ಜುವೆಲ್ ನೆಕ್ ಕಟ್ ಮಾಡಿ ಕಟಿಂಗ್ ವಿಡಿಯೋ ಹಾಕಿದ್ದೆ, ಅದರದ್ದು ಸ್ಟಿಚಿಂಗ್ ವಿಡಿಯೋ ಇದು. ಸೊ ಇದು jewel neck single dot cups add ಮಾಡಿ ಸ್ಟಿಚ್ ಮಾಡಿರೋದು. ಇದಕ್ಕೆ ಬ್ಯಾಕ್ ಸೈಡಲ್ಲಿ ನಾನು ಪೋಟ್ಲಿ ಬಟನ್ಸ್ ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಪೋಟ್ಲಿ ಬಟನ್ಸ್ಗೆ ನಾನು ಥರ್ಮಕೋಲ್ ಬಾಲ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಪೋಟ್ಲಿ ಬಟನ್ಸ್ ಯೂಸ್ ಮಾಡ್ತೀರಾ ಅಂದರೆ ಡೈರೆಕ್ಟ್ ಲೈನಿಂಗ್ ಮೇಲೆ ಹಾಕಬೇಡಿ, ಅದೊಂದು ಸ್ವಲ್ಪ ಎಳ್ಕೊಳ್ಳೋ ಥರ ಅನ್ನಿಸ್ತಿತ್ತು ನನಗೆ. 1 ಇಂಚದೇನು ಕ್ಯಾನ್ವಾಸ್ ಏನಿರುತ್ತೆ ಅದನ್ನು ಪೇಸ್ಟಿಂಗ್ ಮಾಡಿಕೊಂಡು ಆಮೇಲೆ ಪೋಟ್ಲಿ ಬಟನ್ಸ್ ಕೊಟ್ಟರೆ ಅದು ರಿಂಕಲ್ಸ್ ಇಲ್ಲದೆ ನೀಟಾಗಿ ಕೂರುತ್ತೆ ಅನಿಸುತ್ತೆ. ಸೊ ನೀವು ಈ ಟಿಪ್ಸ್ ಯೂಸ್ ಮಾಡ್ಬೋದು. ಸೊ ಅಪೋಸಿಟ್ ಕಲರು ಕಾಂಟ್ರಾಸ್ಟ್ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಬ್ಲೌಸ್ ರೆಡಿ ಆದಮೇಲೆ ಅವ್ರು ಹಾಕ್ಕೊಂಡಿದ್ದಾರೆ. ಸೊ ಎಲ್ಲ ಅಟ್ಯಾಚ್ ಆಗಿದೆ ನಂದು ಇವಾಗ. ಸೊ ಮೇನ್ ಫ್ಯಾಬ್ರಿಕ್ ಮೇಲೆ ನಾನು ಇದನ್ನ ಅಟ್ಯಾಚ್ ಮಾಡಿಕೊಂಡು ಟರ್ನ್ ಮಾಡ್ತೀನಿ. ಸೊ ಟರ್ನ್ ಮಾಡ್ತಿರೋದ್ರಿಂದ ನಾನು ಉಕ್ಕುಪಟ್ಟಿಗೇನು ಇಲ್ಲಿ ಎಕ್ಸ್ಟ್ರಾ ನಾನು ಪೀಸ್ ಏನು ಕೊಟ್ಟಿಲ್ಲ, ಡೈರೆಕ್ಟ್ ಇಲ್ಲಿನೇ ನಾನು ಹುಕ್ಸ್ ಅಟ್ಯಾಚ್ ಮಾಡಿದ್ದೀನಿ. ಸೊ ಏನು ಪ್ರಾಬ್ಲಮ್ ಏನು ಬಂದಿಲ್ಲ, ನೀಟಾಗಿ ಬಂದಿದೆ. ಸೊ ನೀವು ಪೋಟ್ಲಿ ಬಟನ್ಸ್ ಹಾಕ್ತೀರಾ ಅಂದರೆ ಸಿಂಗಲ್ ಪೂಟ್ ಹಾಕೋಬೇಡಿ, ಅದು ನಾವು ಏನು ಇದು ಕಟ್ಟಿರ್ತೀವಿ ಬಾಲ್ಸ್ ಏನು ಮಾಡ್ಕೊಂಡು ನಾವು ದಾರ ಸುತ್ತಿರ್ತೀವಿ, ಸಿಂಗಲ್ ಪೂಟ್ ಆದರೆ ಆ ದಾರ ಎಲ್ಲ ಈಚೆ ಕಾಣ್ತಾ ಇರುತ್ತೆ. ಸೊ ಡಬಲ್ ಫೋಲ್ಡಿಂಗಿಂದಾನೇ, ಡಬಲ್ ಫುಟ್ಟಿಂದನೇ ಮಾಡಿದ್ರೆ ಆ ದಾರ ಕಾಣದೇ ಇರೋ ಥರ ಹತ್ರ ಸ್ಟಿಚ್ ಹಾಕೋಬೋದು ನಾವು. ಥರ್ಮಕೋಲ್ ಮೇಲೆ ಫೂಟ್ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಅಟ್ಯಾಚ್ ಆಗಿದೆ ಅಂತ. ನಾನು ಇದನ್ನು ಮತ್ತೆ ಇನ್ನೊಂದು ಸ್ಟಿಚ್ ಹಾಕೊಂಡು ಅದು ಕರೆಕ್ಟಾಗಿ ಸೆಕ್ಯೂರ್ ಮಾಡ್ಕೊತೀನಿ. ಹಾಗೆ ನಂದು ಮಂಡೇದು ಏನು ಆನ್ಲೈನ್ ಕ್ಲಾಸ್ ಇತ್ತು, ಸಕ್ಸಸ್ಫುಲ್ಲಾಗಿ ನಡೀತಿದೆ. ಸೊ ನೆಕ್ಸ್ಟ್ ಮಂಡೇಗೆ ಇನ್ನೂ ಒಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಆಸಕ್ತಿ ಇರೋರು ನಾನು ಏನಿಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಮೆಸೇಜ್ ಮಾಡಿ ಡೀಟೇಲ್ಸ್ ತಿಳ್ಕೊಬೋದು. ಮಂಡೇಯಿಂದ ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ, ಬ್ಲೌಸ್ ಮಾಸ್ಟರ್ ಕ್ಲಾಸ್ ಬ್ಯಾಚು. ಈಗೇನು ನಾನು ಫ್ರಂಟ್ ಪೀಸ್ ತೊಗೊಂಡಿದ್ದೀನಿ, ಮೇಯ್ನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಎರಡು ಸೇಮ್ ಅಳತೆನಲ್ಲಿ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಇದು cups ಆ್ಯಡ್ ಮಾಡ್ತಿರೋದ್ರಿಂದ ಇಲ್ಲಿ ನಾನು ಡಬಲ್ ಲೈನಿಂಗ್ ಏನು ತೊಗೋತಾ ಇಲ್ಲ. ಬಟ್ಟೆ ಮೇಯ್ನ್ ಫ್ಯಾಬ್ರಿಕ್ಕು ನಮ್ಮದು ತಿಕ್ಕಾಗೇ ಇದೆ, ಸೊ ಆ ಕಡೆ ಏನು ಕಾಣಲ್ಲ, ಟ್ರಾನ್ಸ್ಪರೆಂಟ್ ಇಲ್ಲ ಅಂತ ನಾನು ಸಿಂಗಲ್ ಲೈನಿಂಗಲ್ಲೇ ಕೂರಿಸ್ತಾ ಇದ್ದೀನಿ. ಪ್ರತಿ ಸಲ ನನ್ನ ಕ್ಯಾಮ್ರಾ ಸ್ವಲ್ಪ ಡೌನ್ ಆಗಿಬಿಡುತ್ತೆ, ನಾನು ಟಕ್ಸ್ ಹಿಡಿತಿರೋದು ಕಾಣ್ತಿಲ್ಲ. ಮಿಷಿನ್ ಹತ್ರ ಇಟ್ಟಿರೋದ್ರಿಂದ ವೈಬ್ರೇಟಿಗೆ ಅದು ಪೊಸಿಷನ್ ಚೇಂಜ್ ಆಗಿಬಿಟ್ಟಿರುತ್ತೆ. ಓಕೆ, ಇದು cups ಯಾವ ಥರ ಆ್ಯಡ್ ಮಾಡೋದು ನೋಡ್ಕೊಳ್ಳಿ. Cups ಸೆಂಟರ್ ನೋಡ್ಕೊಳ್ಳಿ, ನಾವೇನು ಟಕ್ಸ್ ಹಿಡ್ದಿದ್ದೀವಿ ಅದೇ ಶೇಪಲ್ಲಿ ಒಂದು ಸ್ವಲ್ಪ ರಫಿಂಗ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಸುತ್ತ ಕೂರಿಸೋ ಅವಶ್ಯಕತೆ ಏನಿಲ್ಲ. ಸೊ ಇದು ಕೂಡ ಅಷ್ಟೇ ನೀಟಾಗಿ ಕೂರುತ್ತೆ.
ಈ ಥರ ಅಟ್ಯಾಚ್ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ಎರಡೂ ಕಡೆ ಕಪ್ ಸೆಂಟರ್ ನೋಡ್ಕೊಂಡು ಕೂರ್ಸೋಣ. ಕಪ್ಸದು ಡೈರೆಕ್ಷನ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಲೈನಿಂಗ್ ಮೇಲೆ ಹಾಕುವಾಗ ಅದು ಉಲ್ಟಾ ಪಲ್ಟಾ ಆಗಿಬಿಡುತ್ತೆ, ನೀವು ಬಿಚ್ಚಿ ಬಿಚ್ಚಿ ಮಾಡಬೇಕಾಗುತ್ತೆ. ಯಾಕಂದರೆ ಈ ಥರ ಎಲ್ಲ ನಾವು ಸ್ಟಾರ್ಟಿಂಗ್ ತುಂಬ ಪ್ರಾಬ್ಲಮ್ ಮಾಡ್ಕೊಂಡಿದ್ದೀವಿ. cups ಅಟ್ಯಾಚ್ ಆಗಿದೆ, ಅದನ್ನು ಮೇಲೆತ್ತಿ ಆಮೇಲೆ ನಾವು ಮೇನ್ ಫ್ಯಾಬ್ರಿಕ್ ಕೊಡೋಣ, ರಿಂಕಲ್ಸ್ ಇಲ್ಲದೆ ಸ್ಟಿಚ್ ಆಗಲಿ ಅಂತ ಅಷ್ಟೇ. ಸೊ ಪಿನ್ ಹಾಕಿ ಎಲ್ಲ ಕಡೆ ನೋಡಿಕೊಂಡ್ರೆ ನಮಗೆ ರಿಂಕಲ್ಸ್ ಅನ್ನೋದು ಬರಲ್ಲ ನೀಟಾಗಿ. ಸೊ ಎಲ್ಲ ಕಡೆ ಪಿನ್ ಹಾಕ್ಕೊಂಡಿದ್ದೀನಿ. ಸೊ ನಂದೇನು ಮಂಡೇ ಆನ್ಲೈನ್ ಕ್ಲಾಸ್ ನಡೀತು, ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸು ನನಗೆ. ಯಾಕಂದರೆ ನಾನು ಹೊಸ ಅನುಭವ ಅಂದರೂ ಕೂಡ ನನ್ನ ನಂಬಿ ತುಂಬ ಜನ ದೊಡ್ಡ ಅಮೌಂಟ್ ಇನ್ವೆಸ್ಟ್ ಮಾಡಿ ನನ್ನಿಂದ ಅವ್ರು ಕಲಿಯೋದಕ್ಕಿಂತ ಅವರೇ ನನಗೆ ಎಷ್ಟೊಂದು ವಿಷಯ ಹೇಳ್ಕೊಟ್ರು. ಇಲ್ಲಿ ಫೋನ್ ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಇದೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಈ ಮಾಲಿನಿ ಅವರಾಗಿರ್ಬೋದು, ಹಾಗೆ ಸುನಂದ ಮೇಡಮ್ಮು, ತುಂಬ ಜನ, ನನಗೆ ಹೆಸರು ಅಷ್ಟು ನೆನಪಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನನಗೆ ಹೇಳ್ಕೊಟ್ರು ಟೆಕ್ನಿಕಲಾಗಿ ಹೇಗೆ ಮೀಟಿಂಗ್ ಮಾಡೋದು, ಇದೆಲ್ಲ ನನಗೆ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಸೊ ಇದೆಲ್ಲ ತುಂಬ ಖುಷಿ. ಸೊ ಸೆಕೆಂಡ್ ಬ್ಯಾಚಿಗೆ ಮಿಸ್ ಮಾಡ್ಕೋಬೇಡಿ, ಬನ್ನಿ ಬ್ಲೌಸಲ್ಲಿ ಮಾಸ್ಟರ್ ಆಗಿ. ಸೊ ಏನು ನಮ್ಮದು ಮಂಡೇ ಬ್ಯಾಚ್ ಅಂತ ಹೇಳಿದ್ದೀನಿ, 2 ಡೇಸ್ ನಿಮಗೆ ಆನ್ಲೈನ್ ಕ್ಲಾಸ್ ಇರುತ್ತೆ, ಒಂದು ವಾರ ಬ್ಯಾಚ್ ಇರುತ್ತೆ. ಸೊ ಏನು ಡೌಟ್ ಇದ್ದರೂ ನೀವು ಅಲ್ಲಿ ತಿಳ್ಕೊಬಹುದು. ಸೊ ಏನೇ ಮಾಹಿತಿ ಬೇಕಾದರೂ ವಾಟ್ಸಪ್ ಮಾಡಿ. ನೀಟಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ, ಯಾಕಂದರೆ ಲೈನಿಂಗ್ ಅಟ್ಯಾಚ್ ಮಾಡೋದು ಸ್ವಲ್ಪ ಲೂಸ್ ಲೂಸ್ ಆದ್ರೂ ಹಾಕೊಂಡ್ಮೇಲೆ ಅದು ಸರಿಯಾಗಿ ಕಾಣಿಸಲ್ಲ. ಸೊ ಹಂಗಾಗಿ ಸ್ವಲ್ಪ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಇದು cups ಆ್ಯಡ್ ಮಾಡಿರೋದ್ರಿಂದ ಸ್ವಲ್ಪ ರಿಂಕಲ್ಸ್ ಅಂತ ಬಂದೇ ಬರುತ್ತೆ, ಅದು ಬರಬಾರ್ದು ಅಂದರೆ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಫ್ರಂಟ್ ರೆಡಿ ಆಗಿದೆ. ನಾನು ಬ್ಯಾಕಲ್ಲಿ ಒಂದು ಕಡೆ ಹುಕ್ ಹಾಕ್ತಾಯಿದ್ದೀನಿ, ಅದು ಟರ್ನ್ ಮಾಡಿರೋದ್ರಿಂದ ಅಲ್ಲೇನು ಪಟ್ಟಿ ಕೊಟ್ಟಿಲ್ಲ. ಹೈಗೆ ಮಾತ್ರ ಐ ಪಟ್ಟಿ ಹಾಕ್ಕೊತಿದ್ದೀನಿ. ಐ ಪಟ್ಟಿಗೆ ನಾನು 4 ಇಂಚಲ್ಲಿ ಕ್ಲಾತ್ ತೊಗೊಂಡು 2 ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಡೈರೆಕ್ಟ್ ಹಂಗೆ ಕೊಡ್ತೀನಿ. ಎಲ್ಲ ಬ್ಲೌಸ್ಗೂ ನಾನು ಇದೇ ಮೆಥಡ್ ಯೂಸ್ ಮಾಡೋದು. 4 ಇಂಚೇ ಬಟ್ಟೆ ತೊಗೋತೀನಿ ನಾನು. ಸೊ ಈ ಥರ ಕೊಡ್ತೀನಿ. ಕೆಲವೊಂದ್ಸಲಿ ನಾನು ಯು ಶೇಪಲ್ಲಿ ಹುಕ್ಕದ ಹೈ ಮಾಡ್ತೀನಿ, ಇದರಲ್ಲಿ ನಾನು ಡೈರೆಕ್ಟ್ ತೊಗೊಂಡಿದ್ದೀನಿ. ಸ್ಟಿಚಿಂಗ್ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ. ಸೊ ನೀಟಾಗಿ ಶೇಪ್ ಕಟ್ ಮಾಡ್ಕೊಳ್ಳೋಣ. ಈಗ ಬ್ಯಾಕು ರೆಡಿ ಆಯಿತು ನಮ್ಮದು.
ಈಗ ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ಸ್ಲೀವ್ಲೆಸ್ ಬ್ಲೌಸ್ ಇವ್ರದ್ದು. ಸೊ ಬಾರ್ಡ್ರ್ ವೇಸ್ಟ್ ಆಗಬಾರ್ದು ಅಂತ ನಾನು ಈ ಥರ ಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಕಾಣಿಸಿತ್ತು. ಸೊ ನಾನು ಸ್ಯಾರಿ ಕಲರೇನೇ ಪೈಪಿಂಗ್ ಕೊಡ್ತಾ ಇದ್ದೀನಿ. ನನ್ನ ಎಕ್ಸ್ಟ್ರಾ ಕ್ಲಾತ್ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಸ್ಯಾರಿನಲ್ಲಿ ಏನು ನಾನು ಪೈಪಿಂಗಿಗೆ ಅಂತ ಎಕ್ಸ್ಟ್ರಾ ತೆಗ್ದಿಲ್ಲ. ಸ್ಲೀವ್ಲೆಸ್ ಇರೋದ್ರಿಂದ ನಾನು ಸ್ಲೀವ್ ಕಡೆನೂ ಪೈಪಿಂಗಿಗೆ ಕೊಡ್ತಾ ಇದ್ದೀನಿ. ಪೈಪಿಂಗ್ ನೀಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ಬೇಕು ಇದರಲ್ಲಿ. ಥ್ರೆಡ್ ಪೈಪಿಂಗು ಕೊಡ್ಬೋದು, ನಾನು ಹ್ಯಾಂಡ್ ಪೈಪಿಂಗೇ ಮಾಡ್ತಿದ್ದೆ. ಥ್ರೆಡ್ ಪೈಪಿಂಗ್ ಕೊಟ್ಟರೆ ಇನ್ನೂ ಸ್ಪೀಡಾಗಿ ಆಗುತ್ತೆ, ಹ್ಯಾಂಡ್ ಪೈಪಿಂಗು ಫಿನಿಶಿಂಗ್ ಚೆನ್ನಾಗಿರುತ್ತೆ. ಸೊ ರೆಡಿಯಾಗಿದೆ ಒಂದು ಸೈಡು. ನಾನು ಎಲ್ಲ ಸೈಡು ಪೈಪಿಂಗ್ ಮಾಡ್ಕೊತೀನಿ. ಸೊ ಎಲ್ಲ ಸೈಡ್ ಪೈಪಿಂಗ್ ಆಗಿದೆ. ಪಟ್ಟಿ ಯಾವ ಥರ ಕೂರ್ಸೋದು ನೋಡ್ಕೊಳ್ಳಿ ಕೆಳಗಡೆ. ಸೊ 2 ಇಂಚದು ನಾನೊಂದು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ, 2.5 ಅನಿಸುತ್ತೆ. ಹೆಮ್ಮಿಂಗ್ ಮಾಡ್ಕೊತೀನಿ ಇದನ್ನು ಈ ಥರ ಕೊಟ್ಟು.
ಸೊ ಇದು ನೀಟಾಗಿ ಎಮ್ಮಿಂಗ್ ಮಾಡ್ಕೊಬೇಕು. ಸೊ ಈಗ ಫಿಟ್ಟಿಂಗ್ ಸ್ಟಿಚ್ ಹಾಕ್ತಾಯಿದ್ದೀನಿ ಅಂತ ನಾನು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಸೊ ಅದು ಆರ್ಮೋಲ್ ದೊಡ್ಡದಿರೋದ್ರಿಂದ ಸ್ವಲ್ಪ ನಮಗೆ ಆರ್ಮ್ ಫಿಟ್ ಹತ್ರ ಲೆಂತ್ ಕಡಿಮೆ ಕಾಣ್ತಿದೆ, ಬಟ್ ಅದು ಅವರು ಕರೆಕ್ಟಾಗಿದೆ. ಏನು ನಾವು ಎಕ್ಸ್ಟ್ರಾ 1.5 ಇಂಚು ಸೀಮ್ ಅಲವೆನ್ಸ್ ತೊಗೊಂಡಿದ್ದೆ, ಅದನ್ನು ಮಾತ್ರ ಮೈನಸ್ ಮಾಡ್ತಾಯಿದ್ದೀನಿ. ಸೊ ರೆಡಿಯಾಗಿದೆ ಒಂದು ಸೈಡ್ ಫಿನಿಶಿಂಗ್, ಇನ್ನೊಂದು ಸೈಡ್ ನಾನು ಮಾಡ್ಕೋತೀನಿ. ಸೊ ನೋಡ್ಬೋದು ಬ್ಯಾಕ್ ಸೈಡೆಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಯಾರಿಗೆ ಬಸ್ಟ್ ಕಡಿಮೆ ಇರುತ್ತೋ ಅವ್ರಿಗೆ cups ಆ್ಯಡ್ ಮಾಡ್ಕೊಳ್ಳಿ ಅಂತ ನಾವು ಸಜೆಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.